ಕನ್ನಡ ಮಾಧ್ಯಮದ ಪ್ರೌಢಶಾಲೆಯ ದಾಖಲಾತಿಯನ್ನು ಹೆಚ್ಚಿಸುವ ಸಲುವಾಗಿ ಮಂಡ್ಯ ತಾಲೂಕಿನ ಶಿವಳ್ಳಿ ಗ್ರಾಮದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯ ಶಿಕ್ಷಕರು ತಮ್ಮ ರಜಾದಿನಗಳನ್ನು ಲೆಕ್ಕಿಸದೆ ಮನೆ ಮನೆಗೆ ತೆರಳಿ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸುವಂತೆ ಹುರಿದುಂಬಿಸುತ್ತಿದ್ದಾರೆ. ಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ ನೇತೃತ್ವದ ಶಿಕ್ಷಕರ ತಂಡ 3 ದಿನಗಳ ಶಾಲಾ ದಾಖಲಾತಿಗಳನ್ನು ಹಮ್ಮಿಕೊಂಡಿದ್ದು, ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸುಮಾರು 16ಕ್ಕೂ ಹೆಚ್ಚು ಗ್ರಾಮಗಳಿಗೆ ಭೇಟಿ ನೀಡಿ ಪೋಷಕರ ಮನವೊಲಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ.
ನಾನು ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆ ಶಿವಳ್ಳಿ, ಮಂಡ್ಯ ಉತ್ತರ ವಲಯ, ಇಲ್ಲಿ ಮುಖ್ಯ ಶಿಕ್ಷಕನಾಗಿ
ದೂರದರ್ಶನದೊಂದಿಗೆ ಮುಖ್ಯೋಪಾಧ್ಯಾಯ ನಾಗರಾಜ್, 2025-26ನೇ ಸಾಲಿನ ದಾಖಲಾತಿಗಳಿಗಾಗಿ ಮಕ್ಕಳ, ಪೋಷಕರ ಗಮನ ಸೆಳೆಯುವ ಕೆಲಸ ಮಾಡಲಾಗುತ್ತಿದೆ. ಶಾಲೆಗೆ 18 ಗ್ರಾಮಗಳಿಂದ ವಿದ್ಯಾರ್ಥಿಗಳು ಆಗಮಿಸುತ್ತಿದ್ದು, ಈ ಎಲ್ಲ ಗ್ರಾಮಗಳಿಗೆ ತೆರಳಿ ಸರ್ಕಾರದ ವತಿಯಿಂದ ಸಿಗುವ ಸೌಲಭ್ಯ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪರ್ಯಾಯ ಬೋಧನೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮನವೊಲಿಸಲಾಗುತ್ತಿದೆ ಎಂದರು.
ಮನೆ ಮನೆ ಗ್ರಾಮಗಳಿಗೆ ತೆರಳಿ ಮನೆ ಮನೆ ಭೇಟಿ ಕಾರ್ಯಕ್ರಮ ನಮ್ಮ ಶಾಲೆ ಬಂದು ಸುಮಾರು 333 ವರ್ಷಗಳಿಂದ ಬಂದಿದೆ, ನಡೀತಾ ಬಂದಿದೆ. ಸೊ ನಮ್ಮ ಶಾಲೆಯ SLC ಫಲಿತಾಂಶ ಕೂಡ ತುಂಬ ಉತ್ತಮವಾಗಿ ಬರ್ತಾ ಇದೆ. ಸತತವಾಗಿ 15 ವರ್ಷ ನಾವು 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆದಿದ್ದೀವಿ.
ಚೆನ್ನಾಗೈತೆ ಎಲ್ಲ. ನಮ್ಮ ಟೀಚರ್ಸ್ಗಳೆಲ್ಲ ತುಂಬ
ಹಿರಿಯ ವಿದ್ಯಾರ್ಥಿನಿ ಲಕ್ಷ್ಮಿ, ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯಲ್ಲಿ ಕಲಿಕೆಗೆ ಉತ್ತಮ ವಾತಾವರಣವಿದೆ, ಹೀಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಶಾಲೆಗೆ ಸೇರ್ಪಡೆಯಾಗುತ್ತಿದ್ದಾರೆ ಎಂದು ಹೇಳಿದರು.
ಇಲ್ಲಿವರೆಗೂ ಈಗ ನನ್ನ ಸ್ಕೂಲ್ ಬಿಟ್ಟು 7 ವರ್ಷ ಆಯಿತು. 7 ವರ್ಷ ಆದ್ರೂ ನನಗೆ ಇಲ್ಲಿವರೆಗೂ ಈಗ ನೆಕ್ಸ್ಟ್ PU ಮಾಡಿದಾಗಲೂ ಅಷ್ಟೇ ಪ್ರತಿಯೊಂದಕ್ಕೂ ಎಲ್ಲ ಗೈಡೆನ್ಸ್ ಕೊಡ್ತಾರೆ, ಎಲ್ಲ ಚೆನ್ನಾಗೈತೆ. ಈಗಲೂ ನಾವು ಏನೇ ಮಾಡಬೇಕು ಅಂದರೂ ನಮ್ಮ ಟೀಚರ್ಸ್ಗಳ ಗೈಡೆನ್ಸ್ ಇಲ್ಲದೆ ಮಾಡಲ್ಲ.
ಪೋಷಕರಾದ ರಜನಿ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಅಭ್ಯಾಸ ಮಾಡುತ್ತಿರುವುದು ಖುಷಿಯಿದೆ, ಸರ್ಕಾರದ ಸೌಲಭ್ಯಗಳು ದೊರೆಯುತ್ತಿರುವುದರಿಂದ ಕಲಿಕೆಗೆ ಮತ್ತಷ್ಟು ಸಹಕಾರಿಯಾಗಲಿದೆ ಎಂದರು.
ನನ್ನ ಮಗಳು 8ನೇ ಕ್ಲಾಸು ಸ್ಕೂಲ್ಗೆ ಹಾಕ್ತಾಯಿದ್ದೀವಿ, ಶಿವಳ್ಳಿ ಸ್ಕೂಲ್ಗೆ. ಇದು ನನ್ನ ಮಗಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ಅದಕ್ಕೆ ಸ್ಕೂಲು ಮಾಸ್ಟ್ರು ಮಿಸ್ಸು ಎಲ್ಲ ಬಂದು ನನ್ನ ಮಗಳನ್ನ ಅಲ್ಲಿಗೆ ಹಾಕ್ತಾಯಿದ್ದಾರೆ. ಒಳ್ಳೆಯ ಸೌಲಭ್ಯ ಸಿಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ ಮೇಡಮ್.
ನಮ್ಮ ಮಗ 7ನೇ ಕ್ಲಾಸ್ ಮುಗಿದಿದೆ.
ಮತ್ತೋರ್ವ ಪೋಷಕರಾದ ರೂಪ, ಶಾಲೆಯಲ್ಲಿ ಉತ್ತಮ ಶಿಕ್ಷಣಕ್ಕೆ ಒತ್ತು ನೀಡುತ್ತಿದ್ದಾರೆ, ಇದು ಮಕ್ಕಳಿಗೆ ಇನ್ನಷ್ಟು ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಸರ್ಕಾರಿ ಸೌಲಭ್ಯಗಳು ಸಿಗ್ತಾಯಿದೆ, ಬಿಸಿ ಊಟ ಎಲ್ಲ ಸಿಗ್ತೈತೆ, ಟೀಚರ್ಸ್ ಎಲ್ಲ ಮನೆ ಹತ್ರನೇ ಬಂದೈತೆ, ಎಲ್ಲ ಸೌಲಭ್ಯಗಳು ಸಿಗ್ತೈತೆ.
ಎಲ್ಲ ಶಿಕ್ಷಕರು ನಮ್ಮ ಮರಳಿಪುರ ಗ್ರಾಮಕ್ಕೆ ಬಂದು ಎಲ್ಲರೂ ಕನ್ನಡ ಮಾಧ್ಯಮ ಶಿಕ್ಷಕರು ಪ್ರೇರಣೆ ಮಾಡ್ತಾ ಇದ್ದಾರೆ.
ಪೋಷಕ ಗಿರೀಶ್, ಶಾಲೆಯ ಶಿಕ್ಷಕರೇ ಗ್ರಾಮಗಳಿಗೆ ಬಂದು ಕನ್ನಡ ಮಾಧ್ಯಮ ಶಾಲಾ ದಾಖಲಾತಿ ಬಗ್ಗೆ ಮಾಹಿತಿ ನೀಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಮತ್ತು ಸರ್ಕಾರಿ ಸವಲತ್ತು ಏನೇನು ಸಿಗುತ್ತೆ ಎಲ್ಲದನ್ನ ಸ್ಕೂಲ್ ಬಗ್ಗೆ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಮಕ್ಕಳು ನನ್ನ ಇಬ್ಬರು ಮಕ್ಕಳು ಸುಧಾ ಇಲ್ಲೇ ಒಂದು LKGಯಿಂದ SSLCವರೆಗೂ ಇಲ್ಲೇ ಓದಿದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ. ಇವತ್ತು ಶಿಕ್ಷಕರು ನಮ್ಮೂರಿಗೆ ಬಂದಿರೋದು ಎಲ್ಲ ಮಕ್ಕಳನ್ನ ಸೇರಿಸಿ ಅಂತ ಹೇಳೋದಕ್ಕೆ, ಕನ್ನಡ ಮಾಧ್ಯಮಕ್ಕೆ ಸೇರಿಸಿ ಅಂತ ಹೇಳೋಕೆ ಬಂದಿದ್ದಾರೆ.
ಹಾಗೆಯೇ ಮಾಸ್ಟ್ರು ಕೂಡ ಉತ್ತಮ ರೀತಿಯಲ್ಲಿ ಅವ್ರ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ಪಾಠವನ್ನು ಮಾಡ್ತಾವ್ರೆ.
ಇನ್ನೋರ್ವ ಪೋಷಕ ಪುಟ್ಟಲಿಂಗಯ್ಯ, ಶಾಲೆಯಲ್ಲಿ ಉತ್ತಮ ರೀತಿಯ ಪಾಠ ಪ್ರವಚನ ಮಾಡಲಾಗುತ್ತಿದೆ, ಜೊತೆಗೆ ಶಾಲಾ ದಾಖಲಾತಿ ಅಭಿಯಾನ ಹಮ್ಮಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು.
ಮತ್ತು ಯಾರು ಮಕ್ಕಳು ತಪ್ಪಿಸ್ಕೊಂಡ್ರೆ ತಕ್ಷಣ ಅವ್ರಿಗೆ ಮೆಸೇಜ್ ಕಳಿಸಿ ಮಕ್ಕಳು ಸ್ಕೂಲ್ಗೆ ದಾಖಲಾತಿ ಇದಾಗುವಂಗೆ ಕರೆಸು ಕೂಡ ಪಾಠವನ್ನು ಮಾಡ್ತಾವ್ರೆ ಉತ್ತಮ ರೀತಿಯಲ್ಲಿ. ಮಕ್ಕಳನ್ನ ಇವತ್ತು ಕೂಡ ನಮ್ಮ ಗ್ರಾಮಕ್ಕೆ ಬಂದವ್ರೆ. ನಾವು ಎಲ್ಲ ನಮ್ಮ ಮಕ್ಕಳು ನಾವು ಎಲ್ಲ ಕೂಡ ಮಕ್ಕಳನ್ನು ಸೇರಿಸಿ ಅಂತ ನಾವು ಕೂಡ ಎಲ್ಲ ಹೇಳ್ತಾ ಇದ್ವಿ. ಚೆನ್ನಾಗಿ ಎಲ್ಲ ಸೌಲಭ್ಯ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ.